Ladies and gentleman, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಪ್ರತಿದಿನದ ಪ್ರಚಲಿತ ವಿದ್ಯಮಾನಗಳ ಕುರಿತಂತೆ ಅದರ ಒಳಹೊರಗಿನ ಒಳನೋಟಗಳನ್ನು ನಿಮ್ಮೆದುರು ತೆರೆದಿಡುವ ವಿಶೇಷ ಕಾರ್ಯಕ್ರಮವೇ ಎಕ್ಸ್ಪ್ಲೈನರ್. ನಾನು ಹಬೀಬ್ ದಂಡಿ. ಎಸ್ ವೀಕ್ಷಕರೇ, ಕುರ್ಚಿ ಕಿತ್ತಾಟ, ಕುರ್ಚಿ ಹಗ್ಗ ಜಗ್ಗಾಟ, ಕುರ್ಚಿ ಬಡಿದಾಟ, ಬಣ ಬಡಿದಾಟ ಇನ್ನೂ ನಿಂತಿಲ್ಲ. ಬ್ರೇಕ್ಫಾಸ್ಟ್ ಮೀಟಿಂಗ್ಗಳಾದವು, ಲಂಚ್ ಮೀಟಿಂಗ್ಗಳಾದವು, ಸಂಜೆಯ ಡಿನ್ನರ್ ಪಾರ್ಟಿಗಳ ಸ್ಪೆಷಲ್ ಮೀಟಿಂಗ್ಗಳಾದವು, ಪಾನಗೋಷ್ಠಿಗಳ ಮೀಟಿಂಗ್ಗಳು ಕೂಡ ರಾಜ್ಯ ಕಾಂಗ್ರೆಸ್ ಪಕ್ಷದ ನಾಯಕರ ನಡುವೆ ಆಗಿ ಹೋದವು. ಆದರೂ ಕೂಡ ಈ ಕುರ್ಚಿ ಕಿತ್ತಾಟದ ಹೊಡೆದಾಟ ಬಡದಾಟ ಇನ್ನೂ ನಿಂತಿಲ್ಲ ಕಣ್ರಿ. ನೋಡ್ರಿ, ಇವತ್ತಿಂದ ಅಧಿವೇಶನ ಶುರುವಾಗಿದೆ. ಹೋಗ್ಲಪ್ಪ, ರಾಜ್ಯದ ಸಮಸ್ಯೆಗಳ ಬಗ್ಗೆ ಈಗಲಾದರೂ ಇವ್ರು ಚರ್ಚೆ ಮಾಡ್ತಾರೆ. ಅಟ್ಲೀಸ್ಟ್ ಆ ಕುರ್ಚಿ ವಿಚಾರವನ್ನು ಬದಿಗಿಟ್ಟು ಅದೇನು ಹೈಕಮಾಂಡ್ ಯಾರಿಗೆ ಹೇಳುತ್ತೋ ಏನು ಹೇಳುತ್ತೋ ಅದನ್ನು ಕೇಳ್ಕೊಂಡು ಬದಿಗಿಟ್ಟು ರಾಜ್ಯದ ಸಮಸ್ಯೆ ಬಗ್ಗೆ ಚರ್ಚೆ ಮಾಡ್ತಾರೆ ಅಂದರೆ ಸಾಧ್ಯನೇ ಇಲ್ಲ. ಇಲ್ಲಿರ್ತಕ್ಕಂಥ ಹಲವಾರು ನಾಯಕರು ಈಗ ಮತ್ತೆ ಕುರ್ಚಿ ಕಿತ್ತಾಟಕ್ಕೆ ಬಡದಾಟಕ್ಕೆ ಟಾಂಟ್ ಕೊಡುವಂಥದ್ದು. ಈ ಕಡೆ ಡಿಕೆ ಶಿವಕುಮಾರ್ ಬಣದಿಂದ ಈ ಕಡೆ ಎದುರು ಬಣ ಸಿದ್ದರಾಮಯ್ಯನವರ ಬಣಕ್ಕೆ ಈ ಕಡೆಯವರು ಟಾಂಟ್ ಕೊಡೋದು, ಸಿದ್ದರಾಮಯ್ಯನವರ ಬಣದವರು ಡಿಕೆ ಶಿವಕುಮಾರ್ ಬಣಕ್ಕೆ ಸ್ವತಃ ಡಿಕೆ ಶಿವಕುಮಾರ್ಗೆ ಟಾಂಟ್ ಕೊಡುವಂಥ ಕಾಲೆಳೆಯುವಂಥ ಕೆಲಸಗಳು, ಮಾತುಗಳು ಮತ್ತೆ ಮತ್ತೆ ಪ್ರಸ್ತಾಪ ಆಗ್ತಾನೆ ಇವೆ. ಇವರಿಗೆ ನಾಚಿಕೆ, ಮಾನ, ಮರ್ಯಾದೆ ಏನೂ ಇಲ್ವಾ ಅನ್ನುವಂಥದ್ದು ಮೊದಲ ಪ್ರಶ್ನೆ. ಎರಡನೇದು, ರಾಜ್ಯದ ಅಭಿವೃದ್ಧಿಯತ್ತ ಇವರ ಗಮನ ಇಲ್ವಾ ಅನ್ನುವಂಥದ್ದು ಎರಡನೇ ಪ್ರಶ್ನೆ. ಅಧಿವೇಶನ ನಡೀತಾ ಇರುವಾಗಲೂ ಕೂಡ ಕುರ್ಚಿಗಳ ಬಗ್ಗೆ ಇವರು ಮಾತಾಡಬೇಕಾ ಅನ್ನುವಂಥದ್ದು ಮೂರನೇ ಪ್ರಶ್ನೆ. ಅಧಿಕಾರದ ಪರಿಸ್ಥಿತಿ ಈ ಮಟ್ಟಕ್ಕೆ ಬಂದರೂ ಈ ಕಾಂಗ್ರೆಸ್ ಹೈಕಮಾಂಡ್ ಇದೆಯಲ್ಲ, ಯೂಸ್ಲೆಸ್ ಕಾಂಗ್ರೆಸ್ ಹೈಕಮಾಂಡ್ ಅನ್ನುವಂಥ ಮಾತನ್ನ ಒಬ್ಬ ಪ್ರಜ್ಞಾವಂತ ಕನ್ನಡಿಗನಾಗಿ ನಾನು ಇವತ್ತೇ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಒಂದು ಬಹುಮತ ಇರ್ತಕ್ಕಂಥ ಸರ್ಕಾರವನ್ನ ಅಸ್ತಿತ್ವವನ್ನ, ಸರ್ಕಾರದ ಅಸ್ತಿತ್ವವನ್ನ ಅದನ್ನು ಅಭದ್ರತೆಗೆ ದೂಡಿರ್ತಕ್ಕಂಥ ಹೈಕಮಾಂಡ್ ಇದೆಯಲ್ಲ, ಯಾವುದೇ ಸ್ಪಷ್ಟ ತೀರ್ಮಾನವನ್ನು ತೆಗೆದುಕೊಳ್ಳದೆ ಅಂತಹ ಯೂಸ್ಲೆಸ್ ಹೈಕಮಾಂಡ್ ಏನ್ ಮಾಡ್ತಾ ಇದೆ ಕಾಂಗ್ರೆಸ್ ಹೈಕಮಾಂಡ್ ಅನ್ನುವಂಥದ್ದು ನಾಲ್ಕನೇ ಪ್ರಶ್ನೆ. ಕಾಂಗ್ರೆಸ್ ಹೈಕಮಾಂಡ್ ಬಳಿ ಆ ಥರದ ಗಟ್ಟಿತನ, ದಮ್ ಇಲ್ವಾ, ಅಥವಾ ಇಲ್ಲಿರ್ತಕ್ಕಂಥವರಲ್ಲಿ ಜನರ ಬಗ್ಗೆ, ರಾಜ್ಯದ ಜನರ ಬಗ್ಗೆ ಕಾಳಜಿ ಇಲ್ವಾ ಅನ್ನುವಂಥದ್ದು ಐದನೇ ಪ್ರಶ್ನೆ. ಈ ಎಲ್ಲ ಐದು ಪ್ರಶ್ನೆಗಳೊಂದಿಗೆ ಈ ಬಾರಿಯ ಅಧಿವೇಶನದಲ್ಲಿ ಯಾವ ಉತ್ತರ ಸಿಗುತ್ತೆ ಅನ್ನುವಂಥದ್ದು ಕೂಡ ಕಾದ್. ಇದೆಲ್ಲದಕ್ಕಿಂತ ಮುಖ್ಯವಾಗಿ ವೀಕ್ಷಕರೇ, ನಿನ್ನೆ ಒಂದು ಘಟನೆ ನಡೀತು. ಕುಣಿಗಲ್ಗೆ ಶ್ರೀಯುತ ಡಿಕೆ ಸುರೇಶ್ ಅವರು ಹೋಗಿದ್ರು. ಉಪಮುಖ್ಯಮಂತ್ರಿಯಾಗಿರ್ತಕ್ಕಂಥ ಡಿಕೆ ಶಿವಕುಮಾರ್ ಅವರ ಸಹೋದರರು ಆಗಿರುವ ಮಾಜಿ ಸಂಸದರು ಆಗಿರುವ ಡಿಕೆ ಸುರೇಶ್ ಹೋದ್ರು. ಅಲ್ಲಿ ಹೋಗಿದ್ದ ಉದ್ದೇಶ ಕ್ರಿಕೆಟ್ ಮ್ಯಾಚ್ಗಳನ್ನು ಇನಾಗ್ರೇಟ್ ಮಾಡೋದು. ಅಲ್ಲಿ ಹೋಗಿ ಒಂದು ಹೇಳಿಕೆಯನ್ನು ಕೊಟ್ಬಿಟ್ರಪ್ಪ, ಡೈರೆಕ್ಟ್ ಆಗೋ ಇಂಡೈರೆಕ್ಟ್ ಆಗೋ ಯಾರಿಗೆ ತಲುಪಲಿ ಅನ್ನುವಂಥದ್ದು ನೀವು ಅರ್ಥ ಮಾಡ್ಕೊಳ್ಳಿ. ಇದರ ಹಿಂದಿನ ರಾಜಕಾರಣ ಮಾತು ಏನು ಅಂಥದ್ದು. ನಾವು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ, ಎಲ್ಲರೂ ಪ್ರಯತ್ನ ಮಾಡಬೇಕು, ನಾವು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ, ಒಂದಲ್ಲ ಒಂದು ದಿನ ನಾವು ಗೆದ್ದೇ ಗೆಲ್ತೀವಿ ಅನ್ನುವಂಥ ಮಾತನ್ನು ಹೇಳ್ತಿದ್ದಾರೆ. ಅದ್ರ ಜೊತೆಗೆ ಗೆಲುವು ಸಿಕ್ಕೇ ಸಿಗುತ್ತೆ, ಒಂದಲ್ಲ ಒಂದು ದಿನ ಗೆಲುವು ಸಿಕ್ಕೇ ಸಿಗುತ್ತೆ, ಪ್ರಯತ್ನ ಪಡ್ತಾ ಇರೋಣ ಅನ್ನುವಂಥ, ನಿರಂತರವಾಗಿ ನಡೀತಿರ್ಲಿ ಅನ್ನುವಂಥ ಮಾತನ್ನ ಈಗ ಅವರು ಹೇಳಿದ್ದಾರೆ. ಅಂದರೆ ಈಗ ಈ ನಿಮ್ಮ ನಿರಂತರ ಚಟುವಟಿಕೆಗಳನ್ನು ನಡೆಸ್ತಾ ಇರಿ, ಗೆಲುವು ಸಿಕ್ಕೇ ಸಿಗುತ್ತೆ ಅನ್ನುವಂಥ ಮಾತನ್ನ ಕ್ರಿಕೆಟ್ಗೆ ಸಂಬಂಧಪಟ್ಟ ಹಾಗೆ ಡಿಕೆ ಸುರೇಶ್ ಹೇಳಿರ್ತಕ್ಕಂಥದ್ದನ್ನ ನಾವು ಮೇಲ್ನೋಟಕ್ಕೆ ಅರ್ಥ ಮಾಡ್ಕೊಳ್ಳೋಣ. ಆದರೆ ಸದ್ಯದ ರಾಜಕಾರಣದಲ್ಲಿ ಏನಾಗ್ತಾ ಇದೆ, ಕುರ್ಚಿಯ ಕಡೆಗೆ ಅಣ್ಣ ತಮ್ಮಂದಿರ ಒಂದು ದೊಡ್ಡ ಗೋಲ್ ಏನಿದೆ ಅನ್ನುವಂಥದ್ದು ಮತ್ತೆ ಇದರಿಂದ ಸಾಬೀತಾಗಿರ್ತಕ್ಕಂಥದ್ದು. ಈ ತರದ ಮಾತುಗಳಿಂದ ಯಾವ ರೀತಿಯ ಪ್ರತಿಕ್ರಿಯೆಗಳು ಬರುತ್ತೆ ನಾವು ಅರ್ಥ ಮಾಡ್ಕೋಬೇಕಲ್ವಾ? ಡಿಕೆ ಸುರೇಶನ ಮಾತಾಡ್ಬಿಟ್ರು ಕಣ್ರಿ, ನೀವೇ ಮೀಡಿಯಾದವರು ಅದನ್ನು ಇಶ್ಯೂ ಮಾಡ್ತೀರಿ ಅಂತ ನೀವು ಕೇಳಬಹುದು ಪ್ರಜ್ಞಾವಂತರು. ಏನಾಯ್ತು, ನಿನ್ನೆ ಡಿಕೆ ಸುರೇಶ್ ಮಾತಾಡಿದ್ರಾ, ಇವತ್ತಿಗೆ ರಿಪ್ಲೈ ಯಾರು ಕೊಟ್ಟಿರೋದು? ಅದೇ ರಾಜಕಾರಣಿಗಳು, ಅದೇ ಕಾಂಗ್ರೆಸ್ ಸರ್ಕಾರದ ಕಾಂಗ್ರೆಸ್ ಪಕ್ಷದ ಸಚಿವರು, ಸದಸ್ಯರು ಯಾರು? ಅದರಲ್ಲೂ ಪ್ರಮುಖವಾಗಿ ಸಿದ್ದರಾಮಯ್ಯನವರ ಬೆಂಬಲಿಗರು ಇದಕ್ಕೆ ರಿಯಾಕ್ಟ್ ಮಾಡಿರ್ತಕ್ಕಂಥದ್ದು. ಏನ್ ಹೇಳಿದ್ರು ಸಂತೋಷ್ ಲಾಡ್? ಸಂತೋಷ್ ಲಾಡ್ ಯಾರು ಗೊತ್ತಾ? ಸಿದ್ದರಾಮಯ್ಯನವರ ಬೆನ್ನಿಗೆ ನಿಂತಿರ್ತಕ್ಕಂಥ ಮತ್ತೊಬ್ಬ ಪ್ರಮುಖ ಮಂತ್ರಿ. ಅವರು ಒಂದು ಮಾತನ್ನ ಇವತ್ತು ಅಧಿವೇಶನಕ್ಕೆ ಹೇಳಿದ್ರು, ನಾವು ಸರ್ಕಾರ ಇಲ್ಲಿ ನಾವು ಚರ್ಚೆ ಮಾಡ್ತೀವಿ ಸಮಸ್ಯೆಗಳ ಬಗ್ಗೆ, ಅದ್ರ ಜೊತೆಗೆ ಕುರ್ಚಿ ಬಗ್ಗೆ ಯಾರಾದ್ರೂ ಮಾತಾಡ್ಕೊಳ್ತಾರೆ ಅಂದ್ರೆ ಮಾತಾಡ್ಕೊಳ್ಳಿ ಬಿಡ್ರಿ, ನಮ್ಗೇನದ್ರ ಬಗ್ಗೆ ಚಿಂತೆ ಇಲ್ಲ, ಬೇಕಿದ್ರೆ ಡಿಕೆ ಶಿವಕುಮಾರ್ ಆದ್ರೂ ಮಾತಾಡ್ಕೊಳ್ಳಿ, ಯಾರಾದ್ರೂ ಮಾತಾಡ್ಕೊಳ್ಳಿ, ನಾವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ ಅನ್ನೋದ್ರ ಮೂಲಕ ಡಿಕೆ ಶಿವಕುಮಾರ್ ಮತ್ತವರ ತಂಡಕ್ಕೆ ಟಾಂಟ್ ಕೊಟ್ಟಿರ್ತಕ್ಕಂಥದ್ದು ಇಲ್ಲಿ ಕುರ್ಚಿ ಕದನಕ್ಕೆ ಮತ್ತೆ ಅದು ಚರ್ಚೆಗೆ ಗ್ರಾಸವಾಗಿದೆ. ಇವೆಲ್ಲವೂ ಬೇಕಾ ಅನ್ನುವಂಥದ್ದು ಅಲ್ವಾ? ಇವರು ಸುಮ್ಮನೆ ಇರ್ತಾ ಇಲ್ಲ, ಈ ಕಡೆ ಡಿಕೆಶಿ ಬಣವೂ ಸುಮ್ಮನೆ ಇರ್ತಾ ಇಲ್ಲ, ಸಿದ್ದರಾಮಯ್ಯನವರ ಬಣವೂ ಸುಮ್ಮನೆ ಇರ್ತಾ ಇಲ್ಲ. ಹೈರಾಣಾಗ್ತಿರೋರು ಯಾರು? ರಾಜ್ಯದ ಜನ ಅಲ್ಲ ರೀ. ನೂರಾರು ಇಶ್ಯೂಗಳಿದ್ದಾವೆ, ಅದನ್ನು ಬಿಟ್ಬಿಟ್ಟು ನೀವು ಅಧಿವೇಶನದಲ್ಲೂ ಕುರ್ಚಿಗಳ ಬಗ್ಗೆನೇ ಚರ್ಚೆ ಮಾಡಿದರೆ ಹೆಂಗೆ ಅನ್ನುವಂಥದ್ದು ಜನರ ಪ್ರಶ್ನೆ. ಇದು ಹೆಂಗೆ ಅಂತ ಈ ಕಾಂಗ್ರೆಸ್ ಪಕ್ಷದ ಮತ್ತು ಅದರ ಪದಾಧಿಕಾರಿಗಳು, ಅದರ ಚುನಾಯಿತ ಸದಸ್ಯರೇ ಉತ್ತರ ಕೊಡಬೇಕಿದೆ.
ಪ್ರಯತ್ನ ಮಾಡ್ತಾ ಇರಿ, ಗೆಲುವು ಸಿಕ್ಕೇ ಸಿಗ್ತದೆ. ಗೆಲ್ಲೇಬೇಕು, ಒಬ್ರು ಸೋಲ್ಲೇಬೇಕು. ಸೊ ಹಾಗಾಗಿ ಗೆದ್ದಿದೀವಿ ಅಂತೇಳಿ ಮೇಲೋಗಕ್ಕಾಗೋದಿಲ್ಲ, ಸೋತಿದೀವಿ ಅಂತೇಳಿ ಪ್ರಯತ್ನ ಬಿಡ್ಲಿಕ್ಕಾಗಲ್ಲ. ನಿಮ್ಮ ಪ್ರಯತ್ನಗಳು ನಿರಂತರವಾಗಿರಲಿ. ನಿಮ್ಮೆಲ್ಲರ ಆಶೀರ್ವಾದದಿಂದ ನನ್ನ ಪ್ರಯತ್ನನೂ ನಿರಂತರವಾಗಿರ್ತದೆ.
ಎಸ್ ವೀಕ್ಷಕರೇ, ಇದ್ರ ಜೊತೆಗೆ ನಿನ್ನೆ ನವಲಗುಂದದಲ್ಲಿ ಒಂದು ಕಾರ್ಯಕ್ರಮ ನಡೀತು. ಆ ಕಾರ್ಯಕ್ರಮದಲ್ಲಿ ಸ್ವತಃ ಡಿಕೆ ಶಿವಕುಮಾರ್ ಭಾಗವಹಿಸಿ ಏನು ಹೇಳಿದ್ರು? ಉಳಿ ಪೆಟ್ಟು ಬಿದ್ದ ಕಲ್ಲೇ ಶಿಲೆ ಆಗುತ್ತೆ ಕಣ್ರಿ, ಹಾಗಾಗಿ ಉಳಿ ಪೆಟ್ಟು ತಿನ್ನೋದಕ್ಕೆ ನಾನು ರೆಡಿ ಇದ್ದೀನಿ, ಮುಂದಿನ ದಿನದಲ್ಲಿ ನಾನು ಶಿಲೆ ಆಗ್ತೀನಿ, ಶಿಲ್ಪ ಆಗ್ತೀನಿ, ಎಲ್ಲರೂ ಹಾಗೆ ತಡ್ಕೋಬೇಕು ಅನ್ನುವಂಥ ಒಂದು ಮಾರ್ಮಿಕವಾದ ಮಾತನ್ನು ಕೂಡ ಹೇಳಿದ್ದಾರೆ. ನನಗೆ ತಾಳ್ಮೆ ಇದೆ, ನಾನು ತಡ್ಕೊಳ್ತೀನಿ, ತಡಿತೀನಿ, ಕಾಯ್ತೀನಿ ಅನ್ನುವಂಥ ಮಾತು. ಅಂದರೆ ಕುರ್ಚಿ ಕಿತ್ತಾಟ ಹೀಗೆ ಮುಂದುವರೆದಿದೆ. ಯಾರ ಮನಸ್ಸಿಂದಲೂ, ಡಿಕೆ ಶಿವಕುಮಾರ್ ಅವರ ಮನಸ್ಸಿಂದಲೂ ಕೂಡ ಇದೇನಿನ್ನು ಸಂಪೂರ್ಣವಾಗಿ ಹೋಗಿಲ್ಲ. ಇವ್ರು ಏನು ಯಾವ ಮೀಟಿಂಗ್ಗಳು, ಡಿನ್ನರು, ಬ್ರೇಕ್ಫಾಸ್ಟು, ಪಾನಗೋಷ್ಠಿ ಮೀಟಿಂಗ್ ಯಾವುಗಳು ಮಾಡ್ಕೊಂಡ್ರು ಕೂಡ ಅದಿನ್ನೂ ಹೋಗಿಲ್ಲ. ಸಿದ್ದರಾಮಯ್ಯನವರ ಬಣ ಅದನ್ನು ಗಟ್ಟಿಯಾಗಿ, ಅಂದರೆ ಕುರ್ಚಿಯನ್ನು ಗಟ್ಟಿಯಾಗಿ ಹಿಡ್ಕೊಂಡೇ ಕೂತ್ಬಿಟ್ಟಿದೆ, ಇವ್ರು ಬಿಡೋಕ್ಕೂ ತಯಾರಿಲ್ಲ. ಇದು ಇವತ್ತಿನ ಪರಿಸ್ಥಿತಿ. ಇದರ ಪರಿಣಾಮ ಏನಾಗುತ್ತೆ ಅನ್ನುವಂಥದ್ದು ಮುಂದಿನ ದಿನಗಳಲ್ಲಿ ನೋಡೋಣ. ಇದಾಗಿತ್ತು ಇವತ್ತಿನ ಎಕ್ಸ್ಪ್ಲೇನರ್. ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ಆಗಿರ್ತಕ್ಕಂಥ ಫೋಕಸ್ ಟಿವಿಯನ್ನ ನೋಡ್ತಾ ಇದ್ದೀವಿ.